Hi friends, welcome to my ಯೂಟ್ಯೂಬ್ ಚಾನಲ್. ಬೆಳ ಬೆಳಗ್ಗೆನೇ ಹೂ ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ನಾನು ಟೆರೆಸ್ಸಲ್ಲಿ ಹಾಕಿದಂಥ ಚೆಂಡು ಹೂ ಗಿಡ ಇಷ್ಟು ಈ ಥರ ಬಂದಿದೆ. ಇಲ್ಲಿ ಹೂ ಬಿಟ್ಬಿಟ್ಟಿದೆ, ಮಲ್ಲಿಗೆ ಹೂವೆಲ್ಲ ಬಿಟ್ಟಿದೆ. ಈ ಮಣ್ಣನ್ನು ನಾನು ರೆಡಿನೇ ಮಾಡಿಲ್ಲ, ಮಾಡಬೇಕು. ನೆಕ್ಸ್ಟ್ ಇನ್ನೊಂದೇನು ಅಂದರೆ, ಗಣಕೆ ಸೊಪ್ಪಿಂದ ತುಂಬ ಹೋಗಿದೆ ನನ್ನ ಟೆರೆಸ್. ನೋಡಿ, ಒಳ್ಳೆ ಸೊಪ್ಪು, ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಮಹದೇಶ್ವರ ಬೆಟ್ಟದಲ್ಲಿ ಒಂದು ಹೋಟೆಲ್ ಹತ್ರ ಊಟಕ್ಕೆ ಹೋಗಿದ್ವಿ. ಅಲ್ಲಿ ಹೋಟೆಲ್ ಮುಂದೆ ಇತ್ತು, ಅದನ್ನು ಬೀಜ ಹಾಕಿದ್ದೆ, ಚೆನ್ನಾಗಿ ಬಂದಿದೆ ಅದು. ಹೂವು ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ, ಒಂದು ಹೊಸ ಹೂವನ್ನು ತೋರಿಸ್ತೀನಿ ನನ್ನ ಟೆರೆಸ್ಸಲ್ಲಿ. ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಥರ ಹೂವು ಎಷ್ಟು ದಪ್ಪ ದಪ್ಪಗೆ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಇನ್ನು ಯಾವ ಕಲರು ಗೊತ್ತಿಲ್ಲ, ಮಗ್ಗು ಬಿಟ್ಟಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ, ಅದು ಎಷ್ಟು ಹಬ್ಬುತ್ತೋ ಸಣ್ಣದಾಗಿ ಅಷ್ಟೇ ಹೂ ಬಿಟ್ಟಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದಂತೂ ತುಂಬ ಹೂ ಬಿಟ್ಟಿದೆ. ಆಮೇಲೆ ಗಣಿಗಿಲೆ ಬಿಟ್ಟಿದೆ, ಗಣಿಗಿಲೆ ಬಿಡಿಸ್ಕೊಳ್ಳೋಣ. ತುಂಬ ಬಿಸಿಲಿದೆ ಇವತ್ತು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಒಣಗ್ಸೋಕ್ಕೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಈಗ ಬಿಸಿಲು ಬಂದಿದೆ, ಸಂಕ್ರಾಂತಿ ಆದಮೇಲೆ ಬಿಸಿಲು ಬರುತ್ತೆ ಅಲ್ವಾ. ನನಗಂತೂ ಕೊಬ್ಬರಿ ಬೆಲ್ಲ ಯಾವ ವರ್ಷವೂ ಹಂಗಾಗಿರಲಿಲ್ಲ. ಈ ಸಲ ನನಗೆ ಕೊಬ್ಬರಿ ಬೆಲ್ಲ ಒಣಗ್ಸೋಕ್ಕೆ ಹಿಂಸೆ ಆಯಿತು. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ನೀವು ಕೂಡ. ನಾನು ಈ ವರ್ಷವೇ ಫಸ್ಟು ತೊಗೊಂಡು ಹಬ್ಬ ಮಾಡಿದ್ದು. ಮಿಕ್ಕಿದಾಗೆಲ್ಲ ನಾನು ಮೊದಲೆಲ್ಲ ಹೆಚ್ಚಿ ಒಣಗಿಸಿ ಇಟ್ಕೊತಿದ್ದೆ. ಈ ಸಲನೇ ತುಂಬ ಮಳೆ ಬಂದು ಸ್ವಲ್ಪ ಕೆಲಸ ಇತ್ತಲ್ಲ, ಹಾಗಾಗಿ ಈ ಸಲ ಮಾಡೋಕ್ಕಾಗಲಿಲ್ಲ. ತಗೊಂಡು ಎಳ್ಬೀರಿದ್ದಾಯಿತು. ನೋಡಿ ರೋಸ್ ಅಂತೂ ತುಂಬ ಬಿಟ್ಟಿದೆ. ಇದು ಬಿಸಿಲಿಗೆ ಸ್ವಲ್ಪ ಒಣಗಿ ಹೋಗಿದೆ. ಇದು ಮಗ್ಗಿದೆ, ಮಗ್ಗಿದೆ ಅಂತ ಬಿಟ್ಟರೆ ಫುಲ್ಲು ಇದಾಗ್ಬಿಡತ್ತೆ ನೋಡಿ. ಮಗ್ಗಿದೆ ಅಂತ ಬಿಟ್ಟರೆ ಉದುರೋಗ್ಬಿಡತ್ತೆ. ಅದಕ್ಕೆ ಎಲ್ಲ ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲೊಂದು ರೋಸ್ ಇದೆ. ನಿನ್ನೆ ಆ್ಯಕ್ಚುಲಿ ಕಿತ್ ಬಿಡಿಸ್ಕೊಂಡಿಲ್ಲ ಯಾವುದೂ ಹೂವನ, ಹಾಗಾಗಿ ಇವತ್ತು ಬಿಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪಿಂಕ್ ರೋಸ್ ಅಂತೂ ಟೆರೇಸಲ್ಲಿ ಘಮ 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 ಅಂತಿದೆ. ತೋರಿಸ್ತೀನಿ ಹೇಗಿದೆ ಅಂತ. ಇವತ್ತೆಲ್ಲ ಫುಲ್ಲು ನನಗೆ ಇರೋದೆಲ್ಲ ರೋಸೆ. ನೋಡಿ ಎಷ್ಟು ಚೆನ್ನಾಗಿದೆ ಟೆರೇಸಲ್ಲಿ ನೋಡಿ, ಫುಲ್ಲು ಬಿದ್ದೇ ಹೋಯ್ತದು. ಇದು ಒಂದಿನ ಇರಲ್ಲ, ಯಾವತ್ತು ಅರಳುತ್ತೋ ಅವತ್ತೇ ಕಿತ್ಕೊಂಡ್ಬಿಟ್ರೆ, ಸಾರಿ, ಅವತ್ತು ಕಿತ್ಕೊಂಡ್ರೇ ಹೂವು. ನೋಡಿ ನಿತ್ಯ ಪುಷ್ಪ. ಇವತ್ತು ನನ್ನ ಮಗಳು ಎಕ್ಸಾಮ್ಗೇನೋ ಬೇಕು ಅಮ್ಮ ಅಂತ ಅಂದ್ಲು. ಅದಕ್ಕೆ ಎಲ್ಲ ಬಿಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಏನೋ ಎಕ್ಸ್ಪೆರಿಮೆಂಟ್ಗೇನೋ ಬೇಕಂತೆ ನಿತ್ಯ ಪುಷ್ಪ, ಅವಳಿಗೂ ಬೇಕಂತೆ, ಅವಳ ಫ್ರೆಂಡ್ಸ್ಗೆಲ್ಲ ಬೇಕು ಅಂತ ಹೇಳಿದ್ಲು. ಅದಕ್ಕೆಲ್ಲ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಎಷ್ಟೊಂದು ಕಲರ್ಸ್ ಇದೆ, ಅಷ್ಟು ಕಲರ್ಸು ಕೊಡೋಣ. ಇದು ನೋಡಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಬಂದುಬಿಟ್ಟಿದೆ ಅದು. ಗಿಡ ಬೇರೆ ಬೇಕು ಅಂತ ಹಾಕ್ಸ್ಕೊಂಡ್ಲು, ಗಿಡ ತೊಗೊಂಡೋಗೋಕ್ಕಾಗಲ್ಲಮ್ಮ ಇವತ್ತು ಹೂ ಬಿಡಿಸ್ಕೊಡಿ ಅಂತ ಹೇಳಿದಾಳೆ. ಎಕ್ಸಾಮ್ವರೆಗೂ ಇರಬೇಕಷ್ಟೇ ಇದು, ಸ್ವಲ್ಪ ಕಷ್ಟ ಎಕ್ಸಾಮ್ವರೆಗೂ ಇರೋದು ಅದು. ವೈಟ್ ಸ್ವಲ್ಪ ಕಿತ್ಕೊಟ್ಬಿಡೋಣ, ಪಾಪ ಅವ್ರ ಫ್ರೆಂಡ್ಸ್ಗೆಲ್ಲರಿಗೂ ಬೇಕಂತೆ. ನನ್ನ ಹತ್ರ ಇರೋ ಹೂವಲ್ಲಿ ಇಡೀ ಕ್ಲಾಸ್ಗೆ ಆಗುತ್ತೆ ಅಂತ ಅನಿಸುತ್ತೆ, ಅಷ್ಟು ಹೂವಿದೆ. ದಾಸವಾಳನೂ ಬೇಕಂತೆ, ದಾಸವಾಳನೂ ಕೊಡೋಣ. ಒಂದು ಸೇವಂತಿಗೆ ಹೂವು ನಿಮಗೆ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಪುಟ್ಟ ಪುಟ್ಟ ಗಿಡ, ಆದರೆ ದೊಡ್ಡ ದೊಡ್ಡ ಹೂವು ಬಿಟ್ಟಿದೆ. ಏನೋ ಹೇಳ್ತಾರಲ್ಲ, ಮೂರ್ತಿ ಸಾರಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ, ಹಾಗೆ ನನ್ನ ಟೆರೆಸಲ್ಲಿ ಗಿಡ ಇರೋದೇ ಇಷ್ಟಿಷ್ಟು, ಆದರೆ ಹೂವು ಮಾತ್ರ ಇಷ್ಟೊಂದು ಬಿಟ್ಟಿದೆ. ಇಲ್ಲೂ ಅಷ್ಟೆ ನೋಡಿ, ಚಿಕ್ಕ ಚಿಕ್ಕ ಹೂ ಗಿಡಗಳು, ಆದರೆ ಹೂವು ಮಾತ್ರ ಬಿಟ್ಟಿದೆ. ಸೇವಂತಿಗೆ ಹೂದೇ ಒಂದು ಖುಷಿ ನನಗೆ.
ನೋಡಿ, ಪೆಟಲ್ಸ್ ಎಲ್ಲ ಬಿದ್ದು ಹೋಯಿತು ರೋಸ್ದು. ಅದು ಒಂದಿನ ಇರಲ್ಲ, ಅದು ಒಂದಿನ ಇವತ್ತು ಅರಳಿದ್ರೆ ಇವತ್ತೇ ಬಿಟ್ಟು ಕಿತ್ಕೊಂಡ್ಬಿಡ್ಬೇಕು, ಆ ಥರ ಅದು. ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟು ಹೂವು ಟೆರೆಸ್ಸಲ್ಲಿ ಸಿಕ್ಕಿರುವಂಥದ್ದು. ನಿಮಗೆಲ್ಲರಿಗೂ ಈ ವಿಡಿಯೋ ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.